இந்த போட்டியில் பங்கேற்பதற்காக பதினான்கு பேர் பங்கேற்றுள்ளனர் ஏன் அவரை இத்திர ¡Gracias! ಸಿ ದ ಸ್ಪೀಕರ್ ಗಿಂಗ್ ಇಸ್ ಯೂಜಲ್ ರೀಸನ್ ಪ್ರಾಪರ್ಲಿ ದಟ್ ಈಸ್ ನಾಟ್ ದ ರೀಸನ್ ದೇ ಜಸ್ಟ್ ಪಾಸ್ ದ ನೆಕ್ಸ್ಟ್ ಬಿಲ್ ವಿಧ ಎನಿ ಫೈಟ್ ಸೊ ದೇ ಆರ್ ಸಸ್ಪೆಂಡಿಂಗ್ ಸೋ ಮೆನಿ ಸಸ್ಪೆಂಡೆಡ್ Are think they are going very to come up with a Muslim reservation. Yeah, you are showing, showing some manner. Yeah. What, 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 what is the is that? This is the 60% loot what, what the government that? has done in the uh, state of Karnataka. ದಿಸ್ ಇಸ್ ಅಲ್ಲಿ ಕಾಂಗ್ರೆಸ್ ಭ್ರಷ್ಟ ಸರ್ಕಾರ ಇವತ್ತು ಬಗ್ಗೆ ನಾವು ಕಾಂಗ್ರೆಸ್ ಸರ್ಕಾರ ನಾವು ಮನವಿಯನ್ನು ಮಾಡ್ಕೊಂಡು ಇವತ್ತು ಹದಿನೆಂಟು ಜನಕ್ಕೆ ಸಸ್ಯ ಮಾಡಿದ್ದಾರೆ ಆರು ತಿಂಗಳು ಮಾಡಿದ್ದಾರೆ ಆದ್ರೆ ಇವತ್ತು ನ್ಯಾಯ